ರೋಲಿಂಗ್.
ಲಾಸ್ಟ್ ವಿಡಿಯೋದಲ್ಲಿ ಒಂದು ಗಿಡಮೂಲಿಕೆ ಸಸ್ಯದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಈಗ ಏನು ಸಿಟಿಗಳಲ್ಲಿ ಜ್ಯೂಸ್ ಸೆಂಟರ್ಗಳು, ಏನು ಗಿಡಮೂಲಿಕೆ ಜ್ಯೂಸ್ ಸೆಂಟರ್ಗಳ ಬಗ್ಗೆ ತುಂಬ ಟ್ರೆಂಡಿಂಗ್ನಲ್ಲಿದೆ. ಜ್ಯೂಸ್ ಸೆಂಟರ್ಗಳು ಟ್ರೆಂಡಿಂಗ್ನಲ್ಲಿದೆ. ನೀವು ಜ್ಯೂಸ್ ಸೆಂಟರ್ಗಳಿಗೆ ಹೋಗ್ತೀರಿ, ಅಲ್ಲಿ ಅಶ್ವಗಂಧ ಕೇಳ್ತೀರಿ, ಮತ್ತು ಶತಾವರಿ ಜ್ಯೂಸ್ ಬೇಕು ಅಂತ ಕೇಳ್ತೀರಿ, ಹಾಗೆ ನನ್ನಾರಿ ಜ್ಯೂಸ್ ಕೂಡ ಬೇಕು ಅಂತ ಕೇಳ್ತೀರಿ. ಆ ನನ್ನಾರಿ ಜ್ಯೂಸ್ ಹೇಗೆ ಮಾಡ್ತಾರೆ ಮತ್ತು ಏಂತ್ರದಿಂದ ಮಾಡ್ತಾರೆ, ಅದು ಹೇಗೆ ಬೆಳೆಯುತ್ತೆ, ಎಲ್ಲಿ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಸರ್, ಇದು ನನ್ನಾರಿ ಅಂತ ನೀವೇನು ಜ್ಯೂಸ್ ಕುಡಿತಾ ಇದ್ದೀರಾ, ಆ ಸಸ್ಯ, ಈ ಸಸ್ಯದ ಬೇರನ್ನೇ ಜ್ಯೂಸನ್ನಾಗಿ ಪರಿವರ್ತನೆ ಮಾಡ್ತಾರೆ. ಬಟ್ ಇದನ್ನು ಹಳ್ಳಿಗಳಲ್ಲೆಲ್ಲ ಸೊಗದೆ ಬೇರು ಅಂತ ಕರೀತಾರೆ. ಇದು ಹತ್ತತ್ರ ಒಂದು 5ರಿಂದ 6 ಅಡಿವರೆಗೂ, 6 ಅಡಿವರೆಗೂ ಕೂಡ ಬಳ್ಳಿ ರೀತಿಯಲ್ಲಿ ಬೆಳೀತಾ ಹೋಗುತ್ತೆ. ಹಳ್ಳಿಗಳಲ್ಲಿ ಮಕ್ಕಳು ಮತ್ತು ವಯಸ್ಸಾದವ್ರು ಕುಡಿಬೇಕು ಅಂತ ಹೇಳಿ ಹೊಲದಲ್ಲಿ ಬಿಟ್ಟಿರುವಂಥ ನನ್ನಾರಿ ಸಸ್ಯದ ಬೇರನ್ನ ದೊಗೆದು ಅದನ್ನು ಒಣಗಿಸಿ ಹಾಲಿನಲ್ಲಿ ಹಾಕಿ ಮಾಡಿಕೊಡೋದು ಉಂಟು ಪ್ರತಿ ಹಳ್ಳಿಗಳಲ್ಲಿ. ಅಂದರೆ ನಮ್ಮ ಬಾಲ್ಯ ನೆನಪು ಮಾಡ್ಕೊಂಡಂಥ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿ ಈ ಥರದ್ದು ಒಂದು ಸೊಗದೆ ಬೇರಿನ ಜ್ಯೂಸು ಅಥವಾ ಸೊಗದೆ ಬೇರಿನ ಒಂದು ಕಷಾಯ ಚಹಾ ಮಾಡಿಕೊಟ್ಟಿದ್ದು ಉಂಟು. ಇದರ ಬೇರಿನ ಪರಿಮಳ ಅತ್ಯಂತ ಪರಿಮಳಯುಕ್ತವಾಗಿರುತ್ತೆ. ನೀವು ಒಂದು ಟಾನಿಕ್ ಸ್ಮೆಲ್ ಹೇಗೆ ನೀವು ಗ್ರಹಿಸ್ತೀರಿ, ಹಾಗೆ ಈ ಬೇರನ್ನು ನೀವು ಸ್ಮೆಲ್ ಮಾಡಿದರೆ ನೀವು ಆ ಟಾನಿಕ್ ಸ್ಮೆಲ್ನ ಗ್ರಹಿಸ್ಬೋದು. ಇದರ ಔಷಧಿ ಗುಣಗಳು ಏನು ಅಂತ ಹೇಳಿದರೆ, ಇದರಿಂದ ದೇಹಕ್ಕೆ ತುಂಬ ತಂಪು ಅಂತ ಕೂಡ ಹೇಳ್ತಾರೆ, ನಮ್ಮ ಹಿರಿಯರು ಹೇಳ್ತಾ ಬರ್ತಾ ಇದ್ದಾರೆ. ಇದನ್ನು ಸೇವಿಸಿದ್ರೆ ನಮ್ಮ ದೇಹಕ್ಕೆ ತುಂಬ ತಂಪು ಅನ್ನೋದು ಸಿಗುತ್ತೆ. ಅದಲ್ಲದೇ ನಮಗೆ ಚರ್ಮ ರೋಗ ಆಗಲಿ, ಇತರೆ ಏನು ಲೈಂಗಿಕ ಆರೋಗ್ಯ ವೃದ್ಧಿಸೋದ್ರಲ್ಲಿ ಕೂಡ ಇದ್ರ ಪಾತ್ರ ಮಹತ್ವದ್ದಾಗಿದೆ. ಹಾಗಾಗಿ ನಮ್ಮ ಸಸ್ಯ ಸಂಪತ್ತನ್ನು ನಾವು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯವಾಗಿ ಸಿಗುವಂಥ ಗಿಡಮೂಲಿಕೆಗಳ ಮಹತ್ವನ ನಾವು ಅರಿತಾ ಹೋಗಬೇಕು. ಹಾಗೆ ಪ್ರಕೃತಿ ಮತ್ತು ಪರಿಸರನ ಉಳಿಸೋ ನಿಟ್ಟಿನಲ್ಲಿ ನಾವು ತೊಡಗಿಸ್ಕೊಳ್ಬೇಕು ಮತ್ತು ಈ ಸಸ್ಯಗಳ ಮಹತ್ವನ ನಾವು ಅರಿತಾ ಹೋಗಬೇಕು. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇನ್ನೊಂದು ಗಿಡಮೂಲಿಕೆನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ.